ಅಂದುಕೊಂಡಂತೆ ಕಾಂಗ್ರೆಸ್ ರಾಜ್ಯದ ಜನರಿಗೆ ಈಗ ಆಲ್ರೆಡಿ ನಾಲ್ಕು ಗ್ಯಾರಂಟಿಗಳ ಗಿಫ್ಟ್ ಅನ್ನ ನೀಡಿತ್ತು. ಆದರೆ ಇನ್ನೂ ಒಂದು ಯುವನಿಧಿ ಮಾತ್ರ ಬಾಕಿ ಇತ್ತು. ಅದಿವತ್ತು ಯುವನಿಧಿ ನೋಂದಣಿಗೂ ಚಾಲನೆ ಸಿಕ್ಕಿದೆ. ಲೋಕಸಭಾ ಚುನಾವಣೆ ಹೊಸ್ತಿಲಿನಲ್ಲಿ ಮತ ಲೆಕ್ಕಾಚಾರ ಹಾಕಿ ಯುವನಿಧಿಗೆ ಚಾಲನೆಯನ್ನ ನೀಡಲಾಗ್ತಾ ಇದೆ.
ಮಾಧ್ಯಮ ಸ್ನೇಹಿತ.
ಕಾಂಗ್ರೆಸ್ ಐದು ಗ್ಯಾರಂಟಿಗಳಲ್ಲಿ ಒಂದಾದ ಯುವನಿಧಿ ನೋಂದಣಿಗೆ ಇಂದು ಚಾಲನೆ ನೀಡಲಾಯಿತು. ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ C M Siddaramaiah, D C M D K Shivakumar ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಜನವರಿ ಹನ್ನೆರಡು ಸ್ವಾಮಿ ವಿವೇಕಾನಂದರ ಜನ್ಮದಿನದಂದು ಶಿವಮೊಗ್ಗದಲ್ಲಿ ಈ ಯೋಜನೆಗೆ ಅಧಿಕೃತ ಚಾಲನೆ ಸಿಗಲಿದೆ. ಅಂದು ನಿರುದ್ಯೋಗಿ ಯುವಕರ ಖಾತೆಗೆ ನೇರವಾಗಿ ಹಣ ಜಮೆ ಆಗಲಿದೆ. ಯುವನಿಧಿ ಯುವ ಜನತೆಯ ಉಜ್ವಲ ಭವಿಷ್ಯಕ್ಕಾಗಿ ಎಂಬ ಶೀರ್ಷಿಕೆಯಡಿ ಕಾರ್ಯಕ್ರಮ ನಡೆದಿದ್ದು, ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ ಐದನೇ ಗ್ಯಾರಂಟಿಗೆ ಚಾಲನೆ ಕೊಡುವ ಮೂಲಕ ಕಾಂಗ್ರೆಸ್ ಯುವ ಮತಗಳ ಮೇಲೆ ಕಣ್ಣಿಟ್ಟಿದೆ. ಯುವನಿಧಿ ಯೋಜನೆಗೆ ಪ್ರಸಕ್ತ ಸಾಲಿನ ವರ್ಷದಲ್ಲಿ ಇನ್ನೂರ ಐವತ್ತು ಕೋಟಿ ಹಾಗೂ ಮುಂದಿನ ವರ್ಷಕ್ಕೆ ಒಂದು ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚ ತಗುಲಲಿದೆ. ಬೆಂಗಳೂರು ಒನ್, ಕರ್ನಾಟಕ ಒನ್, ಸೇವಾ ಸಿಂಧು ಪೋರ್ಟ್ಗಳಲ್ಲಿ ನೋಂದಣಿ ಮಾಡಿಕೊಳ್ಳಬಹುದಾಗಿದೆ.
ಇವತ್ತು ನಮ್ಮ ಐದನೇ ಗ್ಯಾರಂಟಿಯಾದಂಥ ಯುವ ನಿಧಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದೇವೆ. ನಾವೇನು ಜನರಿಗೆ ಮಾತು ಕೊಟ್ಟಿದ್ದೋ, ಐದನೇ ಗ್ಯಾರಂಟಿ ಯುವ ನಿಧಿ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿನಲ್ಲಿ ಪ್ರಾರಂಭ ಆಗ್ತದೆ ಅಂತ ಹೇಳಿ, ಅದರಂತೆ ಕೊಟ್ಟ ಮಾತಿನಂತೆ ಇವತ್ತು ಚಾಲನೆಯನ್ನ ನಾವೆಲ್ಲರೂ ಕೂಡ ಕೊಡ್ತಾ ಇದ್ದೀವಿ.
ಹಾಗಾದ್ರೆ ಯುವನಿಧಿಗೆ ಬೇಕಾದ ಅರ್ಹತೆಗಳೇನು ಅಂತ ನೋಡೋದಾದ್ರೆ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಪದವಿ ಪಡೆದಿರಬೇಕು. ಈ ಶೈಕ್ಷಣಿಕ ವರ್ಷದಲ್ಲಿ ಪದವಿ ಪಡೆದು ಆರು ತಿಂಗಳು ಪೂರೈಸಿರಬೇಕು. ಉನ್ನತ ಶಿಕ್ಷಣ ವ್ಯಾಸಂಗಕ್ಕೆ ಸೇರದಿರೋರು ಅರ್ಜಿ ಸಲ್ಲಿಸಬಹುದು. ಯಾವುದೇ ಉದ್ಯೋಗಕ್ಕೆ ಸೇರದೇ ಇರೋರು ಅರ್ಹರಾಗಿರ್ತಾರೆ. ಪದವಿ ಮತ್ತು ಡಿಪ್ಲೊಮಾ ತೇರ್ಗಡೆ ಆದವರಿಗೆ ಮಾತ್ರ ಅವಕಾಶ. ನಿರುದ್ಯೋಗಿ ಪದವೀಧರರಿಗೆ ಮಾಸಿಕ ಮೂರು ಸಾವಿರ ಆರ್ಥಿಕ ನೆರವು, ಡಿಪ್ಲೊಮಾ ಪೂರೈಸಿದವರಿಗೆ ಮಾಸಿಕ ಸಾವಿರದ ಐನೂರು ರೂಪಾಯಿ ಆರ್ಥಿಕ ನೆರವು ಸಿಗಲಿದೆ. ಈಗಾಗಲೇ ನಾಲ್ಕು ಗ್ಯಾರಂಟಿಗಳನ್ನ ರಾಜ್ಯದ ಜನತೆಗೆ ನೀಡಿರುವ ಕಾಂಗ್ರೆಸ್ ಇಂದು ಐದನೇ ಗ್ಯಾರಂಟಿಗೆ ನೋಂದಣಿ ಮಾಡಿಕೊಳ್ಳೋದಕ್ಕೆ ಚಾಲನೆ ನೀಡಿದೆ. ಲೋಕಸಭೆ ಚುನಾವಣೆ ಹೊಸ್ತಿಲಿನಲ್ಲಿ ಯುವ ಸಮುದಾಯಕ್ಕೆ ಐದನೇ ಗ್ಯಾರಂಟಿ ಮಿಠಾಯಿ ನೀಡುತ್ತಿದ್ದು, ಮತಬೇಟೆಯ ಲೆಕ್ಕಾಚಾರವೂ ಅಡಗಿದೆ.
Bureau report, T V nine.
ಈಗ ತಾನೇ ನೋಡಿದ ಹಾಗೆ CM Siddaramaiah ಇವತ್ತು ಯುವನಿಧಿ ಗ್ಯಾರಂಟಿ ಯೋಜನೆಗೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಯುವ ನಿಧಿಯನ್ನ ಪಡೆಯೋದಕ್ಕೆ ಬೇಕಾದಂತ ಅರ್ಹತೆಗಳೇನು? ಎಲ್ಲ ಡಿಗ್ರಿ ಹೋಲ್ಡರ್ಸಿಗೂ ಸಿಕ್ಬಿಡುತ್ತಾ? ಯಾರ್ಯಾರು ನಿರುದ್ಯೋಗಿಗಳು ಅಂತವ್ರಿಗಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಶೈಕ್ಷಣಿಕ ಪದವಿ ಶೈಕ್ಷಣಿಕ ವರ್ಷದಲ್ಲಿ ನೀವು ಪದವಿ ಪಡೆದಿರಬೇಕು ಅಂತ ಅಂದ್ರೆ two thousand twenty three passed out batch ಆಗಿರ್ಬೇಕು. ಈ ಶೈಕ್ಷಣಿಕ ವರ್ಷದಲ್ಲಿ ಪದವಿ ಪಡೆದು ಆರು ತಿಂಗಳು ನೀವು ಪೂರೈಸಿರ್ಬೇಕಾಗುತ್ತೆ. ಆರು ತಿಂಗಳು ನೀವು ಯಾವುದೇ ರೀತಿಯಾದ ನಿಮಗೆ ಕೆಲಸ ಸಿಗದೆ ಹೋದ್ರೆ ನೀವು ಇದಕ್ಕೆ ಅರ್ಜಿ ಸಲ್ಲಿಸಬಹುದು. ಆಮೇಲೆ ಉನ್ನತ ಶಿಕ್ಷಣ ವ್ಯಾಸಂಗಕ್ಕೂ ಕೂಡ ಸೇರಿ ಸೇರಿರಬಾರ್ದು. ಡಿಪ್ಲೊಮಾ ಹೋಲ್ಡರ್ಸ್ ಆಗಿರ್ಬೋದು, ಡಿಗ್ರಿ ಹೋಲ್ಡರ್ಸ್ ಆಗಿರ್ಬೋದು, ಉನ್ನತ ಶಿಕ್ಷಣವನ್ನು ಕೂಡ ಕಂಟಿನ್ಯೂ ಮಾಡಿರಬಾರ್ದು, ಅಂಥವ್ರು ಅರ್ಜಿ ಸಲ್ಲಿಸ್ಬೋದು. ಆಮೇಲೆ ಯಾವುದೇ ಉದ್ಯೋಗಕ್ಕೆ ಸೇರಿರಬಾರ್ದು, ಖಾಸಗಿ ಆಗಿರ್ಬೋದು, ಸರ್ಕಾರಿ ಸ್ವಾಮ್ಯದ ಯಾವುದೇ ಕೆಲಸದಲ್ಲೂ ಕೂಡ ನೀವು ಇರಬಾರ್ದು. ಪದವಿ ಅಥವಾ ಡಿಪ್ಲೊಮೊ ತೇರ್ಗಡೆ ಆದಂಥವ್ರಿಗೆ ಮಾತ್ರ ಅವಕಾಶ. ನಿರುದ್ಯೋಗಿ ಪದವೀಧರರಿಗೆ ಮಾಸಿಕ ಮೂರ್ ಸಾವಿರ ರೂಪಾಯಿ ಆರ್ಥಿಕ ನೆರವು ಇರುತ್ತೆ. ಡಿಪ್ಲೊಮೊ ಪೂರೈಸಿದಂಥವರಿಗೆ ಮಾಸಿಕ ಸಾವಿರದ ಐನೂರು ರೂಪಾಯಿ ಆರ್ಥಿಕ ನೆರವನ್ನು ನೀಡುವಂಥ ಕಾರ್ಯ. ಇದೆಲ್ಲದರ ಜೊತೆಗೆ ನೀವು ಕರ್ನಾಟಕದಲ್ಲಿ ಇರುವಂಥ ಕನ್ನಡಿಗ ಅಭ್ಯರ್ಥಿ ಆಗಿರಬೇಕು, ಅಥವಾ ಕನಿಷ್ಠ ಆರು ವರ್ಷ ನೀವು ಕನ್ನಡಿಗರಾಗಿದ್ದು ಕನಿಷ್ಠ ಆರು ವರ್ಷ ಇಲ್ಲೇ ನೀವು ವ್ಯಾಸಂಗವನ್ನ ಮಾಡಿರ್ಬೇಕು. ಅಂಥವ್ರು ಈ ಯೋಜನೆಗೆ ಅರ್ಹರಾಗಿರ್ತಾರೆ. ಆಮೇಲೆ ಏನೇನು ದಾಖಲಾತಿಗಳು ಬೇಕು? ಎಸ್ ಎಸ್ ಎಲ್ ಸಿ, ದ್ವಿತೀಯ ಪಿ ಯು ಸಿ, ಪದವಿ ಅಂಕಪಟ್ಟಿ ಹಾಗೆ ಆಧಾರ್ ಕಾರ್ಡ್ ಅನ್ನ ನೀವು ಇಟ್ಕೊಂಡಿರ್ಬೇಕಾಗುತ್ತೆ. ಜಾತಿ ಪ್ರಮಾಣ ಪತ್ರ ಏನಾದರೂ if necessary ಅನ್ನುವಂಥದ್ದು ಏನಾದ್ರು ಇದ್ರೆ ಅಲ್ಲಿ ಅನ್ವಯಿಸಿದಲ್ಲಿ ಬೇಕಾಗುತ್ತೆ. ಬ್ಯಾಂಕ್ ಖಾತೆಯ ವಿವರಗಳು ಕೂಡ ಬೇಕಾಗುತ್ತೆ. ಆಮೇಲೆ ಬ್ಯಾಂಕ್ ಖಾತೆಯ ಆರು ತಿಂಗಳ ವಿವರ ಕೂಡ ಬೇಕಾಗುತ್ತೆ ಅನ್ನುವಂಥದ್ದು ಮೊನ್ನೆ ಸಚಿವರು ಹೇಳಿದ್ರು. ಏನಾದ್ರು ಹಣ ಟ್ರಾನ್ಸಾಕ್ಷನ್ ಯಾವ್ದಾದ್ರು ಸ್ಯಾಲರಿ ರೂಪದಲ್ಲಿ ಬಂದಿದೆಯಾ ಅನ್ನುವಂಥ ಖಾತ್ರಿ ಪಡಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಆದಾಯ ಪ್ರಮಾಣ ಪತ್ರ ಒಳಗೊಂಡಿರುವಂಥ ಸ್ವಯಂ ಘೋಷಣಾ ಪ್ರತಿಯನ್ನ ಕೊಡಬೇಕು. ಈ ದಾಖಲೆಗಳನ್ನು ಸಲ್ಲಿಸಿದ್ರೆ ಮಾತ್ರ ಯುವನಿಧಿ ಯೋಜನೆಗೆ ಅರ್ಹ. ಬೆಂಗಳೂರು ಒನ್, ಕರ್ನಾಟಕ ಒನ್ ಹಾಗೆ ಈ ಬಾಪೂಜಿ ಸೇವಾ ಕೇಂದ್ರಗಳಲ್ಲೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಇನ್ನು ಸೇವಾ ಸಿಂಧು ಪೋರ್ಟಲ್ನಲ್ಲೂ ಕೂಡ ಯುವ ನಿಧಿಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಅರ್ಹರಾಗದೇ ಇರುವವರು ಯಾರು? ಉನ್ನತ ವ್ಯಾಸಂಗ ಮುಂದುವರಿಸೋದಕ್ಕೆ ದಾಖಲೆಯನ್ನ ಹೊಂದಿರುವಂತವರು, ಆಮೇಲೆ ವೇತನವನ್ನ ಪಡಿತಾ ಇರುವಂತವ್ರು ಯಾರಾದ್ರೂ ಇದ್ರೆ ಅಂತವ್ರು ಈ ಯೋಜನೆಗೆ ಅರ್ಹರಾಗಲ್ಲ. ಸರ್ಕಾರಿ ಅಥವಾ ಖಾಸಗಿ ವಲಯದಲ್ಲಿ ಉದ್ಯೋಗವನ್ನ ಪಡೆದಂತವ್ರು ಕೂಡ ಇದಕ್ಕೆ ಅವರು ಅರ್ಹರಲ್ಲ. ಬ್ಯಾಂಕ್ಗಳಲ್ಲಿ ಸಾಲವನ್ನ ಪಡೆದು ಸ್ವ ಉದ್ಯೋಗ ಮಾಡ್ತಾ ಇರುವಂತವ್ರು ಏನಿರ್ತಾರೆ ಅಥವಾ ಸರ್ಕಾರದ ಬೇರೆ ಬೇರೆ ಸ್ಕೀಮ್ಗಳೇನಿದೆ ಸ್ವ ಉದ್ಯೋಗ ಸ್ಕೀಮ್, ಅದಕ್ಕೆ ಸಂಬಂಧಪಟ್ಟಂಗೆ ಲೋನ್ಗಳೆಲ್ಲ ಪಡೆದಿದ್ರೆ ಅಂಥವ್ರು ಕೂಡ ಈ ಯೋಜನೆಗೆ ಅನ್ವಯ ಆಗಲ್ಲ. ಇನ್ನು ಯುವನಿಧಿ ಯೋಜನೆ ಬಗ್ಗೆ ಪರ ವಿರೋಧದ ಮಾತು ನಾವು ಕಂಡು ಬರ್ತಾ ಇರುವಂತದನ್ನ ನಾವು ಗಮನಿಸಬಹುದಾಗಿದೆ. ಯುವ ನಿಧಿಗಳಿಗೆ ಯುವ ನಿಧಿಗಿಂತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನ ಕೊಡಿ ಅಂತೇಳಿ ಟಿವಿ ನೈನ್ ಮುಖೇನವಾಗಿ ಮಂಡ್ಯ, ಬಳ್ಳಾರಿ ವಿದ್ಯಾರ್ಥಿಗಳು ಆಗ್ರಹಿಸಿದ್ದಾರೆ. ಪದವಿ ಮುಗಿದ ಮೇಲೆ ಹಣ ಕೊಟ್ಟರೆ ಉಪಯೋಗ ಇಲ್ಲ, ಯೋಜನೆ ಸ್ಪರ್ಧಾತ್ಮಕ ಪರೀಕ್ಷೆ ಓದೋರಿಗೂ ಕೂಡ ಅನುಕೂಲ ಆಗ್ಬಹುದು ಅನ್ನುವಂಥದ್ದನ್ನ ಕೆಲವರು ಅದನ್ನ ವ್ಯಕ್ತಪಡಿಸಿದ್ದಾರೆ. ಯಾರ್ಯಾರು ಏನೇನು ಹೇಳಿದ್ರೆ ಬನ್ನಿ ಕೇಳೋಣ.
ಕೇವಲ ಒಂದು ಬ್ಯಾಚಿನ ಜನಗಳಿಗೆ ಮಾತ್ರ ಇವತ್ತೇನು ಯು- ಯುವ ನಿಧಿಯನ್ನು ಕೊಡ್ತಿದ್ದಾರೆ. ಅದನ್ನು ಸ್ವಾಗತ ಮಾಡ್ತಾನೆ. ಜೊತೆಗೆ ಉಳಿದಂಥ ಏನು ಯುವಕರಿದ್ದಾರೆ ಅವ್ರಿಗೂ ಕೂಡ ಈ ಯೋಜನೆ ವಿಸ್ತರಿಸಿದ್ರೆ ಇವತ್ತು ಲಕ್ಷಾಂತರ ಜನ ಯುವಕರಿಗೆ ಇವತ್ತು ಭಾಳ ಉಪಯೋಗ ಆಗುತ್ತೆ. ಜೊತೆಗೆ ಇವತ್ತು ಈ ಯೋಜನೆಯನ್ನು ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ನಾನು.
ಸರ್ಕಾರ ಇವತ್ತಿಂದ್ರ ಯುವ ನಿಧಿನ ಚಾಲೂ ಮಾಡೈತಿ. ಆದ್ರೆ ಏನು ಹಳೆ ಸ್ಟೂಡೆಂಟ್ಗಳಿಗೂ ಚಾಲೂ ಮಾಡಿದ್ರೆ ಇನ್ನೂ ಒಳ್ಳೇದಾಗ್ತಿತ್ತು. ಆದ್ರೆ ಇವಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಪಾಸ್ಔಟ್ ಆದವ್ರಿಗೆ ಮಾತ್ರ ಇದನ್ನು ಮಾಡಿದ್ದಾರೆ. ಇದರಿಂದ ಅನುಕೂಲ ತುಂಬ ಆಗ್ತಿದೆ. ಆದರೆ ಏನು ಎರಡು ಸಾವಿರದ ಮುಂಚೆ ಪಾಸ್ ಆದವ್ರಿಗೂ ಇನ್ನೂ ಮಾಡಿದರೆ ಇನ್ನೂ ಸರ್ಕಾರಕ್ಕೆ ನಾವು ಒಳ್ಳೇದನ್ನು ಬಯಸ್ತಿದ್ವಿ. ಬಟ್ ಈ ಮೂರು ಸಾವಿರದಿಂದ ಅವ್ರಿಗೆ ಕೆಲಸಕ್ಕೆ ಒಳ್ಳೇದಾಗುತ್ತೆ, ಆಮೇಲೆ ಅವ್ರಿಗೆ ಕಲೀಲಿಕ್ಕೆ ಒಳ್ಳೇದಾಗುತ್ತೆ ಅಂತ ನಾವು ಕೇಳೋದು.
ಸರ್, ಇವತ್ತು ಯುವನಿಧಿ ಸ್ಟಾರ್ಟ್ ಮಾಡಿದೆ ಸರ್. ನಮ್ಮ ಬ್ರದರ್ಸ್ಗಳು ಅಣ್ಣಗಳು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಪಾಸ್ಔಟ್ ಆಗಿದ್ದಾರೆ. ಅವರಿಗೆ ತುಂಬ ಅನುಕೂಲ ಆಗುತ್ತೆ ಸರ್. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೂರು ಸಾವಿರ ರೂಪಾಯಿ ಏನು ಜಾರಿಗೆ ಮಾಡಿದ್ದಾರೆ ಸರ್. ಯಾಕಂದರೆ ಅವರು ಯಾವುದೇ ಗೌರ್ಮೆಂಟ್ ಚಲನದು ಕಟ್ಬೇಕಂತಂದರೆ ಅವರಿಗೆ ಸ್ವ ಸ್ವಾವಲಂಬನೆಯಾಗಿ ಅದು ಮೂರು ಸಾವಿರ ರೂಪಾಯಿ ಯೂಸ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಸರ್, ಈಗ ನಿರುದ್ಯೋಗ ಪ್ರಮಾಣ ಹೆಚ್ಚಾಗುತ್ತೆ ಸರ್. ಈಗ ಈಗ ಈಗೇನು ಪಾಸ್ಔಟ್ ಆಗಿದ್ದಾರೆ ಸರ್, ಅದರಲ್ಲಿ ಕೇವಲ ಜನ ಉದ್ಯೋಗ ಇರ್ಬೋದು, ಕೆ ಇನ್ನೊಂದು ಕೆಲವು ಜನ ನಿರುದ್ಯೋಗ ಹೋಗ್ತಾರೆ. ಅವರಿಗೆ ಮೂರು ಸಾವಿರ ರೂಪಾಯಿ ಎದಕ್ಕಾರೆ ಇನ್ನೂ ಯಾವುದೇ ಚ ಅಪ್ಲಿಕೇಶನ್ ಹಾಕಲಿಕ್ಕೆ ಅಥವಾ ಯಾವುದೇ ತಮ್ಮ ಉದ್ಯೋಗನ ಯಾವುದೇ ಎಲ್ಲೇ ಕಾಂಪಿಟೇಟಿವ್ ಬುಕ್ಸ್ ಅದು ತೊಗೊಳಕ್ಕೆ ಯಾವುದಾದ್ರೂ ಓದೋಕ್ಕೆ ಹೆಲ್ಪ್ ಆಗುತ್ತೆ ಸರ್.